ಹಾಗೆ ಪೂರ್ವಿದು ಸೈಕಲ್ ಬೇರೆ ರಿಪೇರಿ ಮಾಡಿಸ್ಬೇಕು. ಏನೋ ಬ ಹಿಂದೆಗಡೆ ಟೈಯರ್ನೇ ಬೆಂಡ್ ಮಾಡಿ ಇಟ್ಟಿದ್ದಾನೆ, ಯಾರ ಕೈ ಕೊಟ್ಟಿದ್ನೋ ಏನು ಕತೆನೋ. ಹೇಳಿದ್ರೆ ಕೇಳೋಲ್ಲ, ಏನಿಲ್ಲ. ಏನು ಮಾಡೋದು ಈ ಮಕ್ಕಳ ಹತ್ರ ಬಡ್ಕೊಂಡು ಬಡ್ಕೊಂಡು ನನಗೂ ಸಾಕಾಗುತ್ತೆ. ಅಯ್ಯಮ್ಮ, ಕಿವಿ ಕಿತ್ತಾಕ್ಬಿಟ್ಯಾ?
ಕಿವಿ ಏನು ಕಿತ್ತಾಕಲ್ಲ.
ಅಮ್ಮ, ಏನು ಕಿವಿ ಓಲೆ ಆಗ್ತಾ ಇದೆಯೋ, ಕಿವಿ ಚುಚ್ಚುತ್ತಾ ಇದೆಯಾ?
ಚುಚ್ಚುತ್ತಾ ಏ ಇಲ್ಲ.
ಚುಚ್ತಾ ಇದೆಯಾ? ಅಮ್ಮ, ಕಿವಿ ಹರಿದೋಯ್ತದೆ.
ಹಾಂ, ಹಾಕಿಲ್ಲ ಹಾಕಿಲ್ಲ, ಲಾಕ್ ಮಾಡಬೇಕು.
ಹಾಕ್ಬಿಟ್ಟಾ? ಹಾಕಿಲ್ವಾ? ಹಾಂ, ಲಾಕ್ ಮಾಡು.
ಏ, ಲಾಕ್ ಮಾಡೋದೊಂದು ಕಷ್ಟ ಉಂಟು.
ಪುಳಿಯೋಗರೆ ಗೊಜ್ಜು ಹಾಕಿದ್ದೀನಿ ಅನ್ನಕ್ಕೆ.
ಹ್ಞೂ
ಇನ್ನು ಸೈಕಲ್ ರಿಪೇರಿ ಮಾಡ್ಸೋಕೆ ಹೋಗೋಣ.
ಹ್ಞೂ
ಪಾತ್ರೆ ಎಲ್ಲ ತೊಳೆದೆ ಇವಾಗ.
ಹ್ಞೂ
ಟೊಮೆಟೊ ಗೊಜ್ಜು ಮಾಡ್ತೀನಿ ಇನ್ನೂ ಸ್ವಲ್ಪ ಪುಳಿಯೋಗರೆ ಗೊಜ್ಜು ಜೊತೆಗೆ.
ಹ್ಞೂ
ಮಧ್ಯಾಹ್ನ ತಿನ್ಕೊಂಡಿರು. ಹಾಂ, ಚಿಕ್ಕಪೇಟೆಯಲ್ಲಿ ಒಂದು ಸ್ವಲ್ಪ ಒಂದೆರಡು ಸೀರೆ ತರೋದಿದೆ, ಹೋಗಿ ಬರ್ತೀನಿ.
ಹ್ಞೂ
ಹಾಂ,
ಹ್ಞೂ.
ಇವಾಗ ರೆಡಿ ಆಗ್ತಾಯಿದ್ದೀನಿ, ಚಿಕ್ಕಪೇಟೆಗೆ ಹೋಗಬೇಕು. ಒಂದೆರಡು ಸ್ಯಾರಿ ನೋಡ್ಕೊಬರೋಣ ಅಂತ ಬೇಕಾಗಿತ್ತು. ಅದು ಅದು ಏನಕ್ಕೆ ಅಂತ ನೆಕ್ಸ್ಟು ಯಾವಾಗಾದರೂ ಒಂದು ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಆ ಅಂಗಡೀಲಿ ಹೇಳ್ಬೇಕು ಅಂದರೆ ಡಿಸ್ಕೌಂಟಲ್ಲಿ ಸಿಗುತ್ತೆ ಸ್ಯಾರೀಸ್ ಎಲ್ಲ, ಸಿಲ್ಕ್ ಸ್ಯಾರೀಸು ತುಂಬಾ ಚೆನ್ನಾಗಿರುತ್ತೆ. ಗೊತ್ತಿರೋ ಅಂಗಡಿ, ಹೋಗ್ತಾಯಿದ್ವಿ. ಅವೆನ್ಯೂ ರೋಡಿಂದ ಒಳಗಡೆ ಹೋದರೆ ಚಿಕ್ಕಪೇಟೆ ಲೆಫ್ಟಿಗೆ ಫಸ್ಟು ಅಂಗಡಿ ಸಿಗುತ್ತೆ, ಸಿಲ್ಕ್ ಸ್ಯಾರಿ ಅಂಗಡಿ, ಮಹಾಲಕ್ಷ್ಮಿ ಅಂತ ಸಿಗುತ್ತೆ ನೋಡಿ, ಅದೇ ಅಂಗಡಿ. ಹಾಗೆ ಪೂರ್ವಿದು ಸೈಕಲ್ ಬೇರೆ ರಿಪೇರಿ ಮಾಡಿಸ್ಬೇಕು. ಏನೋ ಬ ಹಿಂದೆಗಡೆ ಟೈಯರ್ನೇ ಬೆಂಡ್ ಮಾಡಿ ಇಟ್ಟಿದ್ದಾನೆ, ಯಾರ ಕೈ ಕೊಟ್ಟಿದ್ನೋ ಏನು ಕತೆನೋ. ಹೇಳಿದ್ರೆ ಕೇಳೋಲ್ಲ, ಏನಿಲ್ಲ. ಏನು ಮಾಡೋದು ಈ ಮಕ್ಕಳ ಹತ್ರ ಬಡ್ಕೊಂಡು ಬಡ್ಕೊಂಡು ನನಗೂ ಸಾಕಾಗುತ್ತೆ. ನೆನ್ನೆ ಮಿಕ್ಸಿ ರಿಪೇರಿ ಆಯಿತು, ಇವಾಗ ಸೈಕಲ್ ರಿಪೇರಿ. ಅದನ್ನು ಅಲ್ಲಿ ಕೊಟ್ಬಿಟ್ಟು ನಾನು ಆ ಕಡೆ ಹೋಗ್ತೀನಿ, ಸೈಕಲ್ ರಿಪೇರಿ ಮಾಡಿಸ್ಕೊಂಡು ತಗೋಬಾ ಅಂತ ಹೇಳ್ಬಿಟ್ಟು ಹೋಗಬೇಕು. ಅದಕ್ಕೆ ಎಷ್ಟಾಗುತ್ತೋ ಏನು ಕತೆನೋ. ಅಯ್ಯೋ, ಈ ಮಕ್ಕಳು ಸವಾಸ ಸವಾಸ ಅಲ್ಲಪ್ಪ. ನೀನೇ ತರ ಪಂಚರ್ ಮಾಡಿ ಮೂಲೆಗಿಟ್ಟಿರೋ ಸೈಕಲ್ನ, ನಿನ್ನ ಸಾಮಾನು ನೀನೇ ಎತ್ಕೊಬರೋಕ್ಕಾಗಲ್ವಾ? ಹಾಂ, ಡ್ರಾಮಾ ಹೊಡಿತಾನೆ. ಗೇಟ್ ಹಾಕು, ಗೇಟು ಗೇಟ್ ಹಾಕಬೇಕು, ಹಂಗೆ ಹೋಗ್ಬೇಕು. ಗೇಟ್ ಹಾಕ್ಬೇಕಷ್ಟೇ. ಹಾಕು ಸೈಕಲ್ನ ಅಲ್ಲಿ ಗಾಡಿಗೆ ನಿಲ್ಲಿಸು, ಹೊರಗ್ಸಿ ಹೊರಗ್ಸಿ ನಿಲ್ಲಿಸು, ಹೋಗಿ ಗೇಟ್ ಹಾಕು.
M R P nine six ಆಗುತ್ತೆ.
ಹಾಂ, ಅದು ಇದು ಎಮ್ ಆರ್ ಪಿ ಹೇಳ್ಬೇಡಿ.
ನಾನು ಎಮ್ ಆರ್ ಪಿ ಹೇಳ್ತಾ ಇಲ್ಲ, ಡಿಸ್ಕೌಂಟ್ ಹೋಗಿ ಫೈವ್ ಫೋರ್ ಆಗುತ್ತೆ. ಆರು.
ಇದು ಸ್ವಲ್ಪ ತೆಕ್ಕೊಡಿ ಸರ್. ಸರ್ ಇದೊಂದು ಹಾಕಿ.
मैं किसी को नहीं दिया, मैं किससे दिया नहीं।
ಎಲ್ಲ ಫಿಫ್ಟಿ ರುಪೀಸು. ಮೇಲ್ಗಡೆ ಟಾಪಲ್ಲಿರೋದೆಲ್ಲ ಫಿಫ್ಟಿ ರುಪೀಸು, ಮತ್ತು ಕೆಳಗಡೆ ಈ ಡೌನ್ ಇದೆಯಲ್ಲ ಈ ಥರದ್ದೆಲ್ಲ ತರ್ಟಿ ರುಪೀಸ್ ಅಷ್ಟೇ. ಚಿಕ್ಕಪೇಟೆ ಮೇನ್ ರೋಡಲ್ಲಿ ಇದ್ದೀನಿ ನಾನು ಇವಾಗ. ಸಿಲ್ಕ್ ಸ್ಯಾರೀಸು ಬರುತ್ತಲ್ಲ ಅಲ್ಲಿ. ಈ ಸಿಲ್ವರ್ ಒಂದು ಕೊಡಿ ಸರ್ ಇದು. ಇವಾಗೆಲ್ಲ ಮಾವಿನ ಹಣ್ಣು ಮತ್ತು ಹಲಸಿನ ಹಣ್ಣು ಸೀಸನ್ ಇರೋದ್ರಿಂದ ಮಾರ್ಕೆಟಲ್ಲೆಲ್ಲ ರಾಜ್ಯಭಾರ ಅವ್ರದ್ದೇ ನಡೀತಾ ಇದೆ. ಸೊ ಹಂಗಾಗಿ ಎಲ್ಲಿ ನೋಡಿದರೂ ಮಾವಿನ ಹಣ್ಣು ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾಯಿತ್ತು. ಮಾವಿನ ಹಣ್ಣು ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ?
ಬೆಳಗಿಂದ ಅದೇ ಇಪ್ಪತ್ತು ರೂಪಾಯಿ ಹತ್ತು ವ್ಯಾಪಾರ.
ಇದು ಫಸ್ಟ್ ಕ್ವಾಲಿಟಿನಾ? ಇದು ಫಸ್ಟ್ ಕ್ವಾಲಿಟಿನಾ?
ಫಸ್ಟ್ ಕ್ವಾಲಿಟಿ ಬಾಯ್, ಪ್ರೆಸ್ ಬೆಳಗ್ಗೆ ಬಂದಿರ್ತಾರೆ.
ಇವಾಗ ಬಂದಿರೋ ಫ್ರೆಶ್ ಇದು? ಹ್ಞೂ, ಓಕೆ ಓಕೆ. ಅದೇ ಅಲ್ಲೆಲ್ಲ ಬೋರ್ಡ್ ನೋಡ್ಕೊಂಡು ಬಂದೆ ನಾನು, ಹಾಗಾಗಿ ಇಲ್ಲಿ ಒಳಗಡೆನೆ ಬರೋಣ ಅಂತ.
ಎಂಬತ್ತು ಅದು ಸೆಕೆಂಡ್ ಲೋಕಲ್ ಕಾಯಿಲೆ ಇದೆ. ಸೆಕೆಂಡ್ ನಾನು ಮಾಡಿದ್ದು, ನಾನೇ ಮಾಡಿದ್ದೀನಿ.
ಹ್ಞೂ ಸರಿ ಹಾಕಿ.
ಸ್ವಾಮಿ, ಕಳ್ಳಕಾಯಿ ಥರ ಕಾಣಿಸ್ತಾ ಇದ್ದೀರ, ಯಾಕೆ ಅನ್ನಕ್ಕೆ ಹುಡುಗಿರಾ? ಎರಡೂವರೆ ಹಾಕ್ಲ, ಎರಡು ಹಾಕ್ಲ
ಎರಡು.
ಬಿಡಿ.
ಕೊಡಿ. ಎರಡು ಎರಡೂವರೆ ಇದೆ.
ಅಯ್ಯಯ್ಯೋ, ಚಲೋ ಆಯ್ತಾ? ಕ್ಯಾಪ್ ಅದಕ್ಕೆ ಕ್ಯಾಪ್ ಸರಿಯಾಗಿ ಹಾಕಿಡ್ಬೇಕು.
ಅಲ್ಲ, ನಾನು ಅದು ಕುಡಿಯೋಣ ಅಂತ ಓಪನ್ ಮಾಡಿದ್ದೆ, ಎರಡೂವರೆ.
ಇದು ವಾಟರ್ ಆ್ಯಪಲ್ ಅಂತೆ. ಆ್ಯಕ್ಚುಲಿ ಯಾವತ್ತೂ ನಾನು ಟೇಸ್ಟ್ ಮಾಡಿಲ್ಲ. ಹೊಸ ಹೊಸ ಹಣ್ಣುಗಳನ್ನ ಟ್ರೈ ಮಾಡಬೇಕು ಅಂತ ನಂಗೆ ತುಂಬ ಆಸೆ ಇದೆ. ಯಾಕಂದರೆ ಎಲ್ಲರೂ ಬೇರೆ ಬೇರೆ ಥರ ತಿಂಡಿಗಳನ್ನ ತಿಂತಾರೆ, ಆದರೆ ಯಾಕೋ ಗೊತ್ತಿಲ್ಲ ನನಗೆ ಹಣ್ಣುಗಳು ಹೊಸ ಹೊಸ ಹಣ್ಣುಗಳನ್ನ ತಿನ್ನಬೇಕು, ಟೇಸ್ಟ್ ಮಾಡಬೇಕು ಅನ್ನೋದು ನನ್ನ ಒಂದು ಇಷ್ಟ. ಹಂಗಾಗಿ ಮಾರ್ಕೆಟಲ್ಲಿ ಯಾವುದು ಹೊಸ್ದಾಗಿ ಬಂದಿದೆ ಅದನ್ನು ಟ್ರೈ ಮಾಡೋದಕ್ಕೆ ಅಂತ ಅವಾಗವಾಗ ಮಾರ್ಕೆಟ್ಗೆ ಹೋಗಿ ವಿಸಿಟ್ ಕೊಡ್ತೀನಿ. ಅದೇನೋ ಗೊತ್ತಿಲ್ಲ ನನಗೆ ಹಣ್ಣುಗಳಂದರೆ ಪ್ರಾಣ, ಅದಕ್ಕೋಸ್ಕರ ಹಣ್ಣುಗಳು ತಿನ್ನೋದು ನಾನು. ಈ ಚೆರ್ರಿ ಹಣ್ಣನ್ನ ಪುಸ್ತಕದಲ್ಲಿ ಅಷ್ಟೇ ನೋಡ್ತಾಯಿದ್ದೆ ನಾನು, ಒಂದಿನ ಕೈಯಲ್ಲಿ ಮುಟ್ಟಿದ್ದಿಲ್ಲ. ಇವತ್ತು ಫಸ್ಟ್ ಟೈಮು ಚೆರ್ರಿ ಹಣ್ಣನ್ನ ತಿಂತಾಯಿದ್ದೀನಿ. ಟೇಸ್ಟು ಒಳ್ಳೆ ಟೊಮೊಟೊ ಹಣ್ಣು ಥರ ಇತ್ತು. ನಾನು ನೋಡ್ಬಿಟ್ಟು ಒಂದು ಸ್ವಲ್ಪ ಹುಳಿ ಹುಳಿ ಅಂದ್ಬಿಡ್ತು, ನಂಗೆ ಒಂಥರ ಆಗ್ಬಿಡ್ತು. ಆಮೇಲೆ ಒಂದೊಂದು ಹುಳಿ ಅದೇ ಥರ ಇರುತ್ತೆ ಅಂತ ಹೇಳಿದ್ರು ಅವರು. ಚೆರಿ ಎಲ್ಲ ಇದು ಹುಳಿ ಹುಳಿ ಇದೆ.
ಈಗ ಸ್ಟಾರ್ಟಿಂಗು ಹೋಗ್ತಾ ಹೋಗ್ತಾ ಫುಲ್ ಸ್ಪೀಡ್ ಬಂತು.
ಹಾಂ, ಅಂದರೆ ಇನ್ನೂ ಸ್ವಲ್ಪ ಕಾಯಿ ಆಯ್ತಾ ಇದು?
ನಾನು ಹಣ್ಣೆ ಸ್ವಲ್ಪ ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಹುಳಿ,
ಹಾಂ, ಸ್ವಲ್ಪ ಹುಳಿ ಇದೆ.
ಸ್ವಲ್ಪ ಹುಳಿ. ಒಂದು ಹದಿನೈದು ದಿನ ಹೋದಂತ ಫುಲ್ ಸ್ವೀಟ್.
ಹ್ಞೂ, ಅಂದರೆ ಇನ್ನೂ ಇಡ್ಬೋದಾ ಇದು?
ಇಲ್ಲ, ಈಗ ಬರೋದು ಹೆಂಗೆ?
ಬರೋದೇ ಹಂಗ? ಲಾಸ್ಟ್ ಆರ್ಡರ್ ಇದೆ, ಲಾಸ್ಟ್ ಆರ್ಡ್ರ್ ಇದು ಕಂಪ್ಲೀಟಾಗಿ ಕೊಟ್ಟರೆ ಮುಗೀತು. ಏಳು ಗಂಟೆವರೆಗೂ ಡ್ಯೂಟಿ ಮುಗೀತು, ಮನೆಗೆ ಹೋಗ್ಬೇಕೀಗ. ಕಸ್ಟಮರ್ ಕಾಲ್ ಮಾಡ್ತಾಯಿದ್ದೀನಿ, ಲೊಕೇಶನ್ ಹಾಕ್ಕೊಂಡಿದ್ದೀನಿ, ಮನೆಗೆ ಹೋಗ್ಬೇಕು. ಇಲ್ಲಿಂದ ಟೂ ಪಾಯಿಂಟ್ ಟೂ ಕಿಲೋಮೀಟ್ರ್ ತೋರಿಸ್ತಾಯಿತ್ತು, ಈಗ ಟೂ ಕಿಲೋಮೀಟ್ರ್ ಈಗ ಮನೆಗೆ ಹೋಗ್ಬೇಕು. ಅಯ್ಯಮ್ಮ, ಕಿವಿ ಕಿತ್ತಾಕ್ಬಿಟ್ಯಾ?
ಕಿವಿ ಏನು ಕಿತ್ತಾಕಲ್ಲ.
ಅಮ್ಮ, ಏನು ಕಿವಿ ಓಲೆ ಆಗ್ತಾ ಇದೆಯೋ, ಕಿವಿ ಚುಚ್ಚುತ್ತಾ ಇದೆಯಾ?
ಚುಚ್ಚುತ್ತಾ ಏ ಇಲ್ಲ.
ಚುಚ್ತಾ ಇದೆಯಾ? ಅಮ್ಮ, ಕಿವಿ ಹರಿದೋಯ್ತದೆ.
ಹಾಂ, ಹಾಕಿಲ್ಲ ಹಾಕಿಲ್ಲ.
ಹಾಕ್ಬಿಟ್ಟಾ?
ಲಾಕ್ ಮಾಡಬೇಕು.
ಹಾಕಿಲ್ವಾ? ಹಾಂ, ಲಾಕ್ ಮಾಡು.
ಏ, ಲಾಕ್ ಮಾಡೋದೊಂದು ಕಷ್ಟ.
ಯವ್ವಾ ಕಿವಿ.
ಇದು ಒತ್ತೈತ್ ನಿಂಗೆ.
ಏನು ಗೊತ್ತಲ್ಲ ನನಗೆ. ಇದು ನೋಡಿ ಚೆನ್ನಾಯ್ತಲ್ಲ.
ಮಮ್ಮಿ, ಕಿವಿ ಇದ್ರೊಳಗಡೆ ಕೂದಲು ಬಂದ್ಬಿಡ್ತಿಲ್ಲ.
ಅಯ್ಯೋ ಹಾಕು ಓಲೆ.
ನೀನ್ ಕೂದಲು ಹಿಡ್ಕ, ಹಿಂಗೆ ಕೂದಲು ಹಿಡ್ಕತೀನಿ ಬಿಡು ನಾನು.
ಕೂದ್ಲು ಏನಾಗಲ್ಲ ಹಾಕು.
ಕೂದಲಿಂದನೇ ಆಗಿರೋದು.
ಅಯ್ಯೋ ಒಂದು ಓಲೆ ಹಾಕಕ್ಕೆ ಎಷ್ಟು ಹೊತ್ತು ಮಾಡ್ತಾಯ್ತಪ್ಪ.
ಮೊದಲು ಒಂದ್ಸಲಿ ಗ್ಯಾಪ್ ಐತಾ, ಒಂದ್ಸಲಿ ಚಿಕ್ಕವನಿದ್ದಾಗ ನಾನು ಇದು ನಿಂಗೆ ಸೀರೆ ಹಾಕ್ಬಿಟ್ಟು ಏನೇನೋ ರೆಡಿ ಮಾಡಿ
ಹಾಂ ಅಪ್ಪ ಬಿಡು ಬಿಡು, ಕಿವಿ ಮುರಿದೋಯ್ತು ಪೂರ್ವಿ ಬಿಡು.
ಹಾಕ್ತೆ.
ಅಯ್ಯೋ ಅಯ್ಯಪ್ಪ ಕಿವಿ ಕಿತ್ತಾಕ್ಬಿಟ್ರ ಆತಾಗಿ. ಒಂದು ಓಲೆ ಹಾಕ್ಬಿಡ್ತು ಕಳ್ಳ ಬರೀ.
ಅತ್ತು
ಹಂಗೆಲ್ಲ ಮಾಡಬಾರ್ದು, ಬರ್ದಾಕ್ಬಿಡ್ತೀನಿ.
ಸರಿ ಆಯ್ತು.